ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ 8 ಶತಮಾನಗಳ ಹಿಂದೆ ಅಗ್ನಿ ಖಡ್ಗವನಾಂತು ಓ ಆಧ್ಯಾತ್ಮ ಕ್ರಾಂತಿ ವೀರ, ದೇವದಯೆಯೊಂದು ಹೇ ಧೀರಾವತಾರ ಶ್ರೀ ಬಸವೇಶ್ವರ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನು ಎನ್ನರುಣ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಪರಮದಾಸೋಹಿ ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು, ಡಾಕ್ಟರ್ ಮಹಾಂತಪ್ಪಗಳವರನ್ನು ಸ್ಮರಿಸಿಕೊಂಡು, ಪೂಜ್ಯ ಗುರುಮಹಾಂತಪ್ಪಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಶರಣೆಂದು ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಬಸವಣ್ಣನವರು ಕಲ್ಯಾಣದಲ್ಲಿ ಪ್ರಧಾನಮಂತ್ರಿಯಾದ ನಂತರ ಅನುಭವ ಮಂಟಪವನ್ನು ಕಟ್ಟಿದರು. ಆ ಅನುಭವ ಮಂಟಪಕ್ಕೆ ಭಾರತದ ತುಟ್ಟ ತುದಿ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗಿನ ಜನ, ಅಫಘಾನಿಸ್ತಾನದಿಂದ ಹಿಡಿದು ಬೆಂಗಾಲದವರೆಗಿನ ಜನ ತಂಡೋಪತಂಡವಾಗಿ ಲಕ್ಷದ ಮೇಲೆ 96,000 ಗಣಗಳು ಆ ಕಲ್ಯಾಣವನ್ನು ಹುಡ್ಕೊಂಡು ಬಂದರು. ಅದರಲ್ಲಿ ಅತ್ಯಂತ ಮುಖ್ಯವಾಗಿ ಬಸವಣ್ಣನವರು, ಬಸವಣ್ಣನವರ ನಂತರ ಅಲ್ಲಮಪ್ರಭುಗಳು, ಚನ್ನಬಸವಣ್ಣ, ಸಿದ್ದರಾಮೇಶ್ವರರು, ಅಕ್ಕ ಮಹಾದೇವಿ. ಒಂದು 2-3 ದಿನಗಳ ಕಾಲ ಒಂದಿಷ್ಟು ಆ ಶರಣರ ಬಗ್ಗೆ ಕುರಿತು ನೋಡೋಣ. ಅಕ್ಕ ಮಹಾದೇವಿ ಹೆಣ್ಣನ್ನು ಅತ್ಯಂತ ನಿಕೃಷ್ಟವಾಗಿ ಕಂಡಂಥ ಕಾಲ. ಬಸವಣ್ಣನಕ್ಕಿಂತ ಪೂರ್ವದಲ್ಲಿ ಹೆಣ್ಣು ಅಂದರೂ ಕೇವಲ ಭೋಗದ ಗೊಂಬೆ, ಮಕ್ಕಳನ್ನು ಎರ್ತಕ್ಕಂಥ ಯಂತ್ರ, ಆಕೆ 4 ಗೋಡೆಗಳ ಮಧ್ಯನೇ ಇರಬೇಕು, ಆಕೆಗೆ ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನು ಕೊಡಬಾರ್ದು, ಸ್ವಾತಂತ್ರ್ಯವನ್ನು ಕೊಟ್ಟರೂ ಕೂಡ ತಗೊಳ್ಳೋ ಶಕ್ತಿ ಆಕೆಯಲ್ಲಿ ಇಲ್ಲ, ಆಕೆಗೆ ಮನೆಯೇ ಮಂದಿರ, ಪತಿಯೇ ದೈವ, ಸೇವೆಯೇ ಮುಕ್ತಿ, ಇಷ್ಟು ಬಿಟ್ಟರೆ ಆಕೆ ಏನೂ ಬೇರೆ ಮಾಡುವಂಗಿಲ್ಲ. ಈ ಜಗತ್ತಿನಲ್ಲಿ ಪಾಪವನ್ನು ತಂದವಳೇ ಹೆಣ್ಣು, ಆಕೆ ನರಕದ ಬಾಗಿಲು, ಇಂಥ ನಿಕೃಷ್ಟವಾದ ಮಾತುಗಳಿತ್ತು. ಹೆಣ್ಣಿಗೆ ಅವಕಾಶವನ್ನು ಕೊಟ್ಟರೆ ಗಂಡಸಿಗಿಂತ ಮುಂದೆ ಬರಬಲ್ಲಳು ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟಂಥ ಮಹಾಪುರುಷ ಯಾರು ಅಂದ್ರೆ ಬಸವಣ್ಣನವರು.
ಹೆಣ್ಣು ಮಾಯಿ ಎಂಬರು ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯಿ ಎಂಬರು ಹೊನ್ನು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ. ಅನೇಕ ಋಷಿಮುನಿಗಳು ತಮ್ಮ ಮನಸ್ಸಿನ ದೌರ್ಬಲ್ಯದಿಂದ ಹೆಣ್ಣನ್ನು ಅತ್ಯಂತ ಕೀಳಾಗಿ ಅವರಿಗೆ ಬೇಕಾದ ರೀತಿಯಲ್ಲಿ ಎಲ್ಲ ಪುರಾಣಗಳನ್ನು ಬರೆದವರು ಪುರುಷರೇ ಆಗಿದ್ದರಿಂದ ಮಹಿಳೆಯನ್ನು ಅವರಿಗೆ ಯಾಗ ಬೇಕೋ ಆ ರೀತಿ ಅವರು ಉಪಯೋಗಿಸ್ಕೊಂಡಿದ್ದಾರೆ. ಅದನ್ನು ಶರಣರು ಒಪ್ಪೋದಿಲ್ಲ. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ. ಹೆಣ್ಣಿಗೆ ಅವಕಾಶವನ್ನು ಕೊಟ್ಟಿದ್ದೇ ಆದರೆ ಆಕೆ ಗಂಡಸಿಗಿಂತ ಆಕೆಯನ್ನು ಕಡಿಮೆ ಅಲ್ಲ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ರು. ಅದಕ್ಕೆ ಉದಾಹರಣೆಯಾಗಿ ಅಕ್ಕ ಮಹಾದೇವಿ, ಆಕೆಯ ವೈರಾಗ್ಯ ಎಂಥದ್ದು ಅಂದರೆ, ಅದಕ್ಕಿಂತ ಪೂರ್ವದಲ್ಲಿ ಒಂದಿಷ್ಟು ಇವತ್ತಿನ ದಿನ ಪ್ರಭುದೇವರನ್ನ ಕುರಿತೊಂದು ಚೂರು ನೋಡೋಣ. ಅಕ್ಕ ಮಹಾದೇವಿ ಮತ್ತು ಪ್ರಭುದೇವರು ಪ್ರಭುಲಿಂಗ ಲೀಲೆಯನ್ನು ಚಾಮರಸ ಬರೀತಾನೆ. ಅಕ್ಕ ಯಾಕೆ ಹುಟ್ಟಿ ಬಂದ್ಲು ಅಂತಕ್ಕಂಥದ್ದನ್ನು ಚಾಮರಸ ತನ್ನ ಪ್ರಭುಲಿಂಗ ಲೀಲೆಯಲ್ಲಿ ಬರೀತಾನೆ ಅಂತಕ್ಕಂಥದ್ದನ್ನು ಸ್ವಲ್ಪ ಮಟ್ಟಿಗೆ ನೋಡೋಣ. ಅಲ್ಲಮ ಪ್ರಭುಗಳು ಹುಟ್ಟಿದ್ದು ಒಂದು ಪೌರಾಣಿಕ ಕಥೆ ಏನು ಹೇಳ್ತಾರೆ ಅಂದರೆ, ಒಂದು ಸರಿ ಹೀಗೆ ಕೈಲಾಸ, ಅದು ಪೌರಾಣಿಕ ಕಲ್ಪನೆ, ಪುರಾಣವೆಂಬುದು ಪುಂಡರ ಕೋಷ್ಠಿ, ಅದೊಂದು ಕತೆ. ಅದೊಂದು ಹುಟ್ಟಿಗೆ ಒಂದು ಕಲ್ಪನೆಯನ್ನು ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಚಾಮರಸ ಏನು ಕಲ್ಪನೆಯನ್ನು ಕೊಡ್ತಾನೆ ಅಂದರೆ, ಕೈಲಾಸ. ಒಂದು ಸಾರಿ ಹೀಗೆ ಕೈಲಾಸದಲ್ಲಿ ಪಾರ್ವತಿ ಶಿವನನ್ನು ಕುರಿತು ಕೇಳ್ತಾಳಂತೆ, ಕೈಲಾಸದಲ್ಲಿರುವ ಘನಮಹಿಮರೆಲ್ಲ ಭವಕ್ಕೆ ಬಾರದೆ ನಿತ್ಯ ಸುಖದಿಂದಿರುವರೋ ಅಥವಾ ಅವರಿಗೆ ಮುಕ್ತಿನೇ ಇಲ್ವೋ ಅಂತ ಕೇಳ್ತಾಳೆ. ಅದಕ್ಕೆ ಶಿವ ಏನು ಹೇಳ್ತಾನೆ ಅಂದರೆ, ಎಲ್ಲರೂ ಭೂಮಿಯಲ್ಲಿ ಹುಟ್ಟಿ ನಾಮ ರೂಪ ಕ್ರಿಯೆ ಗೆಲ್ಲಬಲ್ಲವರ ಹೊರತಾಗಿ ಇನ್ನಾರಿಗೂ ಮುಕ್ತಿ ಇಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರಾದರೂ ಮುಕ್ತಿ ಇಲ್ಲಂತೆ. ಈ ಭೂಲೋಕದಲ್ಲಿ ಹುಟ್ಟಿ ಗೆದ್ದವರಿಗೆ ಮಾತ್ರ ಇಲ್ಲಿ ಸಲ್ಲುವರು, ಅಲ್ಲಿಯೂ ಸಲ್ಲುವರು. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟ.
ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರು, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರು. ಇದು ಭಗವಂತನ ಕಾರ್ಯಾಗಾರ, ಟಂಕಶಾಲೆ, ವರ್ಕ್ಶಾಪ್ ಅಂತ. ಈ ಮನುಷ್ಯನಿಗೆ ಎಲ್ಲ ಗುಣಗಳನ್ನು ದೇವರು ಕೊಟ್ಟಿದ್ದಾನೆ. ಪಾಪ ಮಾಡೋ ಶಕ್ತಿನೂ ನಿಮಗೆ ಕೊಟ್ಟಿದ್ದಾನೆ, ಪುಣ್ಯ ಮಾಡೋ ಶಕ್ತಿನೂ ನಿಮಗೆ ಕೊಟ್ಟಿದ್ದಾನೆ. ನೀವೇನೇ ಕೆಟ್ಟದ್ದನ್ನು ಮಾಡಬೇಕಾದ್ರೆ ಹೊರಗಡೆ ಯಾರೂ ಹೇಳ್ಬೇಕಾಗಿಲ್ಲ ನೀನು ಕೆಟ್ಟದ್ದು ಮಾಡ್ತಾ ಇದೀಯಾ ಅಂತ. ನಿಮ್ಮೊಳಗೆ ಒಂದು ನಿಮ್ಮನ್ನು ಎಚ್ಚರಿಸುವಂಥ ಗುಣ ಇದೆ. ಇದ್ ಅಂಡ್ ಸೂಪರ್ ಈಗೋ, ಅಳಿಮನ ಘನಮನ ಅಂತ ಕರಿತೀವಿ, ಮನಸ್ಸು ಮತ್ತು ವಿವೇಕ ಅಂತ ಕರಿತೀವಿ. ಈ ಎರಡೂ ಪಾಪ ಮಾಡೋ ಶಕ್ತಿ, ಪುಣ್ಯ ಮಾಡೋ ಶಕ್ತಿ, ಒಳಿತು ಮಾಡೋ ಶಕ್ತಿ, ಕೆಡುಕು ಮಾಡೋ ಶಕ್ತಿ, ಈ ಎರಡೂ ಶಕ್ತಿ ನಿಮಗೆ ಕೊಟ್ಟು ಮ್ಯಾಲ್ ಭಗವಂತ ತಕ್ಕಡಿ ಹಿಡ್ಕೊಂಡು ಕೂತಾನಂತ. BASAVANNA ವ್ರು ಹೇಳ್ತಾರಲ್ಲ, ಧರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿಯ ನಿಕ್ಕಿ, ಹರದ ಕುಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ, ಒಮ್ಮನವಾದರೆ ನುಡಿವನು, ಇಮ್ಮನವಾದರೆ ನುಡಿಯನು, ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ. ಆ ಭಗವಂತ ನಮ್ಮ ಶೆಟ್ರಂಗಲ್ಲ, ಕೊಡೋದು 3 ಪಾವು, ತಗೊಳ್ಳೋದು 4 ಪಾವು, ಹಂಗೆ ಮಾಡಲ್ಲವ. ಒಂದು ಆಣಿ ಜಾಸ್ತಿ ಕೊಡೋದು ಇಲ್ಲ, ಒಂದು ಆಣಿ ಜಾಸ್ತಿ ತಗೊಳ್ಳೋದು ಇಲ್ಲ. ನಿಮ್ಮ ಪಾಪ ಪುಣ್ಯಕ್ಕೆ ತಕ್ಕಂಗೆ ಅದ್ರಲ್ಲಿ ತೂಗ್ತಾನಂತ. ಅದಕ್ಕೆ ಗಾದೆ ಮಾತುಗಳು ಹೇಳೋದು, ಮಾಡಿದ್ದುಣ್ಣೋ ಮಾರಾಯ, ಕಟ್ಕೊಂಡು ಬಂದದ್ದನ್ನು ಬಿಚ್ಕೊಂಡು ಊಟ ಮಾಡು, ಬಿತ್ತಿದ್ದನ್ನು ಬೆಳೆದುಕೋ. ಪಾಪ ಪುಣ್ಯ ಎರಡು ಮಾಡೋ ಶಕ್ತಿ ನಿಮಗೆ ಕೊಟ್ಟನ್ ದೇವ್ರು, ನಿಮಗೆಲ್ಲ ಗೊತ್ತಿದೆ ಅದು. ಈಗ ಉದಾಹರಣೆ, ಒಬ್ಬ 100 ರೂಪಾಯಿ ಕೆಡ್ಕೊಂಡು ಹೋಗ್ತಾನೆ, ಅಲ್ಲಿ ಯಾರೂ ಇಲ್ಲ, ನೀವೊಬ್ಬರೇ ಇದ್ದೀರಿ. ಅವನು 100 ರೂಪಾಯಿ ಕೆಡ್ಕೊಂಡು ಹೋಗೋದು ನೀವು ನೋಡ್ತೀರಿ, ನಿಮ್ಮ ಕೈಗೆ ಆ 100 ರೂಪಾಯಿ ಸಿಗ್ತದೆ. ಒಳಗಡೆ ಒಂದು ಪುಣ್ಯ ಮಾಡೋ ಶಕ್ತಿ ಇದೆ, ವಿವೇಕ, ಅದು ನಿಮಗೆ ಹೇಳ್ತದೆ, ಅವನು ನೋಡ್ಲಾರ್ದೆ ಕೆಡ್ಕೊಂಡು ಹೊಂಟಾನೆ, ಅವನು ಕರೆದು ಅವನ ವಸ್ತು ಅವನಿಗೆ ಕೊಟ್ಬಿಡು. ಯಾರೂ ಇಲ್ಲ ಅಲ್ಲಿ, ನೀವೊಬ್ಬರೇ ಇರೋದು. ನಿಮ್ಮಲ್ಲಿ ಇವೆರಡೂ ಶಕ್ತಿ ಕೆಲಸ ಮಾಡ್ತವೆ. ಅದೇನು ಹೇಳ್ತದೆ ನಿಮಗೆ? ಅವನು ನೋಡ್ಲಾರ್ದೆ ಕೆಡ್ಕೊಂಡು ಹೊಂಟಾನೆ, ಕರೆದು ಅವನು 100 ರೂಪಾಯಿ ಅವನಿಗೆ ಕೊಟ್ಬಿಡು. ನಿಮ್ಮೊಳಗೆ ಒಂದು ಪಾಪ ಮಾಡೋ ಶಕ್ತಿ ಇದೆ, ಅದೇ ಹೇಳ್ತದೆ, ಅವಂಗಿದ್ರು ನೋಡಿಲ್ಲ ಏನಿಲ್ಲ, ಸುಮ್ ಜೇಬಿಗೆ ಹಾಕ್ಕೊಂಡು ತೊಗೊಂಡೋಗು. ಯಾವುದೇ ಒಂದು ಒಳಗೆ ಒಳ್ಳೆಯದನ್ನು ಮಾಡುವಂಥದ್ದೇ, ಮತ್ತೊಂದು ಕೆಟ್ಟದನ್ನು ಮಾಡುವಂಥದ್ದೇ. ಈ ಎರಡೂ ಶಕ್ತಿ ದೇವರು ಕೊಟ್ಟು ಮ್ಯಾಲವ ಇಟ್ಕೊಂಡು ಕೂತಾನಂತೆ. ಇಟ್ಕೊಂಡು ಕೂತಾನೆ, ನೀವು ಮಾಡಿದ್ದಕ್ಕೆ ತಕ್ಕಂಗೆ ಅದರಲ್ಲಿ ತೂಗ್ತಾನೆ. ಅದಕ್ಕಿದು ಯಾವುದು ಅಂದರೆ ಇದು ಕಾರ್ಯಾಗಾರ. ಇದು ಮರ್ತ್ಯಲೋಕವೆಂಬುದು ಭಗವಂತನ ಕಾರ್ಯಾಗಾರ. ಇದು ಅವನ ಟಂಕಶಾಲೆ ಇದು, ಅವನ ವರ್ಕ್ಶಾಪ್ ಇದು. ನೀವು ಇಲ್ಲಿ ಸಲ್ಲುವಂಗೆ ಬದುಕಬೇಕು. ಈ ಜಗತ್ತು ಒಂದು ರೀತಿ ಭಗವಂತನ ಅದ್ಭುತ ಇದು. ಇದರಲ್ಲಿ ಬದುಕಬೇಕಾಗ್ತದೆ. ಇಲ್ಲಿ ಬದುಕಿ ನಾಮ ರೂಪ ಕ್ರಿಯೆ ಇದನ್ನೆಲ್ಲವನ್ನು ಗೆದ್ದು ಬಂದವರಿಗೆ ಮಾತ್ರ ಮುಕ್ತಿ ಅಂದ ಶಿವ. ಅದಕ್ಕೆ ಪಾರ್ವತಿ ಕೇಳಿದ್ಲು, ಹಾಗಾದ್ರೆ ಭೂಲೋಕದಲ್ಲಿ ಅಂಥವ್ರು ಯಾರಿದ್ದಾರೆ? ಅದಕ್ಕೆ ಶಿವಪ್ಪ ಹೇಳ್ದ, ನನ್ನ ನಿಜ ಕಳೆ ಎಲ್ಲಮ್ಮ, ಅಲ್ಲಮ ಪ್ರಭು ಇದ್ದಾನೆ. ಏಕೆ ಪಾರ್ವತಿ ಒಂದು ರೀತಿ ಮಾಯೆ, ನಾನು ಎಂಥವರನ್ನೂ ಸೋಲ್ಸಿದ್ದೀನಿ, ಎಂತೆಂಥವರನ್ನು ಸೋಲ್ಸಿದ್ದೀನಿ, ನನಗೇನು ಅವನು ಗೊತ್ತಿಲ್ಲದ ಅಲ್ಲಮ್ಮ ಅಲ್ಲ. ನಾನು ಯಾರನ್ನ ಬ್ರಹ್ಮ ಹರಿ ವಿಷ್ಣು ಯಾರನ್ನು ಬಿಟ್ಟಿಲ್ಲ, ಅವನನ್ನು ಸೋಲಿಸ್ತೀನಿ ನನ್ನ ಮಾಯೆಯಿಂದ ಅಂದ್ಲಾಕಿ. ಅದಕ್ಕೆ ಶಿವಪ್ಪ ಹೇಳಿದ್ನಂತೆ, ಅದು ಸಾಧ್ಯ ಇಲ್ಲ. ಆದರೆ ಹೆಣ್ಮಕ್ಳ ಹಠ ಗೊತ್ತಲ್ಲ ನಿಮಗೆ, ನಾನು ಸೋಲ್ಸೆತ್ತಿರ್ತೀನಿ. ತನ್ನ ತಾಮಸ ಕಳೆಯನ್ನ ಭೂಲೋಕಕ್ಕೆ ಕಳಿಸ್ಕೊಡ್ತಾಳಂತೆ ಪಾರ್ವತಿ. ಆ ತಾಮಸ ಕಳೆ ಶಿವಮೊಗ್ಗ ಜಿಲ್ಲೆ, ಒಂದು ರೀತಿ ಹೆಸರಿಗೆ ತಕ್ಕ ಹಾಗೆ ಬಹಳ ಜನ ಶಿವನ ಮೊಗ್ಗುಗಳು ಅರಳಿರುವಂಥ ಜಿಲ್ಲೆ ಅದು. ಶಿವನ ಮೊಗ್ಗುಗಳು ಅರಳಿರುವಂಥ ಜಿಲ್ಲೆ ಅದು. ಅಕ್ಕ ಮಹಾದೇವಿ ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆ, ಅಲ್ಲಮ ಪ್ರಭುಗಳು ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆ. ಅನಿಮಿಷಯ್ಯನ ಯೋಗ ಶಿವಯೋಗ ಸಾಧನೆ ಮಾಡದಂಥ ಸ್ಥಳ ಶಿವಮೊಗ್ಗ ಜಿಲ್ಲೆ, ಅನಿಮಿಷಯ್ಯನ ಕೊಪ್ಪಲು. ಮುಕ್ತಾಯಕ್ಕ, ಅಜಗಣ್ಣನ ತಂಗಿ ಮುಕ್ತಾಯಕ್ಕನ ಶಿವಯೋಗಕ್ಕೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸ್ಥಳ ಇದೆ ಅಲ್ಲಿ, ಮುತ್ತುಗಿ ಅಂತ. ಅಜಗಣ್ಣನು ಶಿವಯೋಗದ ಸಾಧನೆಗೆ ಆಯ್ಕೊಂಡಂಥ ಕ್ಷೇತ್ರ ಹುಲಗಿನ ಕೊಪ್ಪಲು ಅಂತ ಬರ್ತದೆ. ಹಾಗೆ ಕಸ ಗುಡಿಸುವಂಥ ಕಾಯಕವನ್ನು ಮಾಡಿಕೊಂಡಿದ್ದಂಥ ಸತ್ಯಕ್ಕ, ಆಕೆನೂ ಕೂಡ ಅಲ್ಲೇ ಪಕ್ಕದಲ್ಲಿ ಹಿರೇಜಂಬಿಗೆ ಅಂತ ಬರ್ತದೆ. ಹೀಗೆ ಅನೇಕ ಶರಣರು ಆ ಶಿವನ ಮೊಗ್ಗುಗಳಾಗಿ ಅರಳಿರ್ತಕ್ಕಂಥ ಜಾಗ ಯಾವುದು ಅಂದರೆ ಶಿವಮೊಗ್ಗ ಜಿಲ್ಲೆ. ಆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನಲ್ಲಿ ಬರ್ತಕ್ಕಂಥ ಬಳ್ಳಿಗಾವಿಯಲ್ಲಿ ಅಲ್ಲಮ ಪ್ರಭುಗಳು ಹುಟ್ಟಿ ಬರ್ತಾರೆ. ಸುಜ್ಞಾನಿ ನಿರಹಂಕಾರ ಅನ್ನುವಂಥ ದಂಪತಿಗಳಿಗೆ ಪ್ರಭುದೇವರು ಹುಟ್ಟಿ ಬರ್ತಾರೆ.
ಹುಟ್ಟಿ ಅವರು ಹುಟ್ಟುತ್ತಿದ್ದ ಹಾಗೆ ಒಂದು ರೀತಿ ವೈರಾಗ್ಯ ಮೂರ್ತಿಯಾಗಿದ್ದರಿಂದ ಒಂದಿಷ್ಟು ಮನೆಯಲ್ಲಿ ಮದುವೆ ಅದು ಇದು ಅಂತ ಶುರು ಮಾಡಿದಾಗ ಅವರು ಮದ್ದಳೆ ದೇವಸ್ಥಾನದಲ್ಲಿ ಮದ್ದಳೆಯನ್ನು ಬಾರಿಸ್ತಕ್ಕಂಥ ನಟುವರರಲ್ಲಿ ಹುಟ್ಟಿರ್ತಕ್ಕಂಥವ್ರು ಪ್ರಭುದೇವರು. ಬಾರಿಸ್ತಾ ಮನೆಯನ್ನು ಬಿಟ್ಟು ಮದ್ದಳೆಯನ್ನು ಬಾರಿಸ್ತಾ ಎಲ್ಲಿಗೆ ಬರ್ತಾರಂತೆ ಅಂದರೆ ಬನವಾಸಿಗೆ ಬರ್ತಾರೆ. ಬನವಾಸಿಯಲ್ಲಿ ಮಮಕಾರ ಭೂಪಾಲ ಮೋಹಿನಿ ದೇವಿ ಅನ್ನುವಂಥ ದಂಪತಿಗಳಿಗೆ ಮಾಯಾದೇವಿ ಹುಟ್ಟಿ ಬಂದಿರ್ತಾಳೆ. ಆಕೆ ಬೆಳೆದು ದೊಡ್ಡವಳಾಗಿರ್ತಾಳೆ. ಮದುವೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ರಾಜಗುರು ಇರ್ತಾನೆ. ಮಮಕಾರ ಭೂಪಾಲನಿಗೆ ರಾಜಗುರು ಅಹಂಕಾರಾಚಾರ್ಯ ಅಂತ. ಅವನು ಮಾಯಾದೇವಿಗೆ ಸರಿಸಾಟಿಯಾಗುವಂಥ ವ್ಯಕ್ತಿ ಈ ಭೂಲೋಕದಲ್ಲಿ ಯಾರೂ ಇಲ್ಲ. ಮಧುಕೇಶ್ವರನನ್ನೇ ಆಕೆ ಪೂಜೆಯನ್ನು ಮಾಡ್ತಾ ಅವನನ್ನು ಒಲಿಸ್ಕೊಂಡ್ಲಿ ಅಂತ ಹೇಳಿ ಒಂದು ಮಂತ್ರವನ್ನು ಇದನ್ನು ಹೇಳ್ಕೊಟ್ಟಿರ್ತಾನೆ. ಅದರ ಪ್ರಕಾರ ಆಕೆ ಪ್ರತಿನಿತ್ಯ ಬಂದು ಮಧುಕೇಶ್ವರ ದೇವಸ್ಥಾನಕ್ಕೆ ಬಂದು ತನ್ನ ನೃತ್ಯದ ಮುಖಾಂತರ ಪ್ರತಿದಿನ ಭಕ್ತಿಯನ್ನು ಸೇವೆಯನ್ನು ಸಲ್ಲಿಸ್ತಾ ಇರ್ತಾಳೆ. ನೀವಿವತ್ತು ಬನವಾಸಿ ಮಧುಕೇಶ್ವರ ದೇವಸ್ಥಾನಕ್ಕೆ ಹೋಗಿ ನೋಡ್ರಿ, ನೀವಲ್ಲಿ ರಂಗಮಂಟಪ ಇದೆ, ಆಕೆ ನೃತ್ಯ ಮಂಟಪ ಇದೆ. ಒಂದು ದಿನ ಹೀಗೆ ಆಕೆ ನೃತ್ಯವನ್ನು ಭಕ್ತಿಯನ್ನು ಸಲ್ಲಿಸಿ ತೀರ್ಥ ಪ್ರಸಾದವನ್ನು ತಗೊಂಡು ಕೂತಂಥ ಸಂದರ್ಭದಲ್ಲಿ ಅಲ್ಲಿಗೆ ಮದ್ದಳೆಕಾರನಾಗಿ ಪ್ರಭುದೇವರಲ್ಲಿಗೆ ಬರ್ತಾನೆ. ಪ್ರಭುದೇವರು ಬಂದು ಒಂದಿಷ್ಟು ಒಳಗಡೆ ಹೋಗ್ಲಿಕ್ಕೆ ಕೇಳಿದಾಗ ಅಲ್ಲಿ ರಾಜಮನೆತನದವರು ಒಳಗಡೆ ಇದ್ದಾಗ ಸಾರ್ವಜನಿಕರಿಗೆ ಅವಕಾಶ ಇರೋದಿಲ್ಲ. ಪ್ರಭುದೇವರಿಗೆ ಒಳಗಡೆ ಹೋಗಬೇಕು ಅಂತೇನಿರಲಿಲ್ಲ, ಹೊರಗಡೆನೆ ನಿಂತು ಮದ್ದಳೆಯನ್ನು ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಮದ್ದಳೆ ನಾದಕ್ಕೆ ಮಾರು ಹೋದಂಥ ಮಾಯಾದೇವಿ ಆಕೆಯನ್ನು ಕರೆಸ್ಕೋತಾಳೆ. ಪ್ರಭುದೇವರನ್ನ ನೋಡ್ತಿದ್ದೆ ತಡ ಆಕೆ ಮೋಹ ಪರವಶಳಾಗ್ತಾಳಂತ. ನನಗೆ ನಾಟ್ಯಾಚಾರನಾಗಿ ಈ ಪ್ರಭು ಬೇಕು ಅಂತೇಳಿ ತನ್ನ ತಂದೆಗೆ ಹೇಳಿ ತನ್ನ ಅಂತಃಪುರಕ್ಕೆ ಕರ್ಕೊಂಡು ಹೋಗ್ತಾಳ ಆತನನ್ನು. ಅಂತಃಪುರದಲ್ಲಿ ಒಂದಿಷ್ಟು ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಿದಾಗ ಪ್ರಭುವಿಗೆ ಅದು ಗೊತ್ತಾಗ್ತದೆ. ಅಲ್ಲಿಂದ ಬಿಟ್ಟು ಹೊರಗಡೆ ಬರ್ತಾರೆ. ನೀವಿವತ್ತು ಬನವಾಸಿಗೆ ಬಂದು ನೋಡ್ರಿ ಆ ಜಾಗಗಳು. ಆಕೆ ಒಂದು ಕಡೆ ಪ್ರಭು ಪ್ರಭು ಅಂತ ಕೂಕ್ಕೊಂಡು ಬರ್ತಾಳೆ. ಪ್ರಭುದೇವರ ಗುಡಿ ಅಂತಿದೆ ಅಲ್ಲಿ. ಅವ್ರು ಬಂದು ಒಂದು ಕಡೆ ಅಡಗಿರ್ತಾರಂತೆ. ಈಕೆ ಹುಡುಕೊಂಡು ಬರ್ತಾಳೆ ತನ್ನ ಅಂತಃಪುರವನ್ನು ಬಿಟ್ಟು. ಪ್ರಭು ಪ್ರಭು ಅಂತ ಕೂಕೊಂಡು ಬಂದಾಗ ಅಲ್ಲಿ ಪ್ರಭುದೇವರ ಗುಡಿ ಅಂತಿದೆ. ಅಲ್ಲಿಂದ ಮುಂದೆ ಬಂದು ಒಂದಿಷ್ಟು ಬೇರೆ ಕಡೆ ಅಡಗ್ತಾರಂತವ್ರು. ಅಲ್ಲಿಗೂ ಹುಡ್ಕೊಂಡು ಬರ್ತಾಳೆ.
ಆಗ ಪ್ರಭು ಪ್ರಭು ಅಂತ ಹುಡ್ಕೊಂಡು ಬಂದಾಗ ಪ್ರಭುದೇವರು ಏನು ಹೇಳ್ತಾರಂತೆ ಅಂದರೆ, ನಾನು ಪ್ರಭು ಅಲ್ಲಮ ಅಂತಾರೆ. ಒಂದು ಸೂಜಿ ಇರ್ತದೆ, ದಾರ ಪೋಣಿಸ್ತಿರ್ತೀರಿ, ನಿಮ್ಮ ಸೂಜಿ ಎಲಗಾಡ್ತಿತ್ತು ಅಂದರೆ ದಾರ ಒಳಗಡೆ ಹೋಗಲ್ಲ. ಯಾರೇ ಬರಲಿ, ಇದು ಮನಸ್ಸು ಎಷ್ಟು ಚಂಚಲ ಅಂದರೆ, ದಯಮಾಡಿ ನೀವೇನಾದ್ರು ಒಂದು ತಾಸು, ನಮ್ಮ ಗುರುಗಳು ಹೇಳೋರು ಪ್ರವಚನ ಯೋಗನೂ ದೊಡ್ಡ ಯೋಗ ಅಂತ ಹೇಳೋರು. ಶಿವಯೋಗದ ಜೊತೆ ಪ್ರವಚನ ಯೋಗನೂ ದೊಡ್ಡ ಯೋಗ. ಯಾಕೆ ಅಂದರೆ ಹೇಳುವವರ ಮನಸ್ಸು ಒಂದು ತಾಸು ಚಂಚಲ ಆಗುವಂಗಿಲ್ಲ, ಕೇಳುವವರ ಮನಸ್ಸು ಮತ್ತೊಂದು ಕಡೆ ಅಡಗಿ ನಿಂತಿರ್ತಾರೆ ಪ್ರಭುದೇವರು. ಅಲ್ಲಿಗೆ ಹುಡುಕೊಂಡು ಹೋಗ್ತಾಳೆ ಈಕೆ. ಆಗ ಪ್ರಭುದೇವರು ಏನು ಹೇಳ್ತಾರೆ ಅಂದರೆ, ಆಕೆ ಪ್ರಭು ಪ್ರಭು ಅಂತ ಹೇಳಿದಾಗ, ನಾನು ಪ್ರಭು ಅಲ್ಲಮ್ಮ, ನಾನು ಪ್ರಭು ಅಲ್ಲ, ಪ್ರಭು ಅಲ್ಲಮ್ಮ, ನಾನು ಪ್ರಭು ಅಲ್ಲಮ್ಮ ಅಲ್ಲ. ಅಲ್ಲಮ್ಮ ಪ್ರಭುದೇವರು ಗುಡಿ ಅಂತನೂ ಐತೆ, ಅಲ್ಲಮ ಪ್ರಭು ಗುಡಿ ಅಂತನೂ. ನಾನು ಪ್ರಭು ಅಲ್ಲ ಅಂದಿದ್ದು, ನನ್ನ ಪ್ರಭು ನೀನು ಅಂತ ಆಕೆ ಹುಡ್ಕೊಂಡು ಬಂದಿದ್ಲು, ನಾನು ನಿನ್ನ ಪ್ರಭು ಅಲ್ಲ ಅಂದಿದ್ದದು. ಪ್ರಭು ಅಲ್ಲಮ, ಅಲ್ಲಮ ಪ್ರಭುದೇವರ ಗುಡಿ ಅಂತನೂ ಇದೆ. ಆಮೇಲೆ ಇನ್ನೊಂದು ಪಕ್ಕದಲ್ಲಿ ಹಳ್ಳಿ ಬರುತ್ತೆ, ಅಲ್ಲಿಗೆ ಹೋಗಿರ್ತಾರಂತೆ ಪ್ರಭುದೇವರು, ಅಲ್ಲಿಗೂ ಆಕೆ ಹುಡುಕೊಂಡು ಹೋಗ್ತಾಳೆ. ಇಲ್ಲಿಗೂ ಬಂದಳಿಕೆ ಅಂತಾರಂತೆ. ಇವತ್ತು ಆ ಊರಿನ ಹೆಸರು ಬಂದಳಿಕೆ ಅಂತ ಐತಿ. ಆ ಊರಿನ ಹೆಸರೇನಿದೆ? ಬನವಾಸಿ ಪಕ್ಕದಲ್ಲಿದೆ, ಬಂದಳಿಕೆ ಅಂತಾರೆ ಇವತ್ತು. ಇಲ್ಲಿಗೂ ಬಂದಳಿಕೆ. ಅಲ್ಲಿಂದ ಮುಂದೆ ಹೋಗ್ತಾರೆ, ಮತ್ತು ಹುಡ್ಕೊಂಡು ಹೋಗ್ತಾಳಾಕೆ. ತೊಲಗರಸಿ ಅಂತಾರಂತೆ. ಈಗ ಊರ ಹೆಸರು ತೊಗರಸಿ ಅಂತಾರೆ. ಅಲ್ಲೊಂದು ಯಡಿಯೂರಪ್ಪನ ಮನೆ ದೇವರಿದೆ, ಮಲ್ಲಯ್ಯನ ದೇವಸ್ಥಾನ ಅಂತ, ಚಲೋ ಗುಡಿ ಕಟ್ಟಿದ್ದಾನೆ ಯಡಿಯೂರಪ್ಪ. ಊರ ಹೆಸರು ತೊಗರಸಿ ಅಂತ. ಅದು ಮೊದಲು ಏನಾಗಿತ್ತಂತೆ ಅಂದರೆ ತೊಲಗ ಅರಸಿ, ತೊಲಗು ಅರಸಿ, ತೊಲಗರಸಿ ಹೋಗಿ ಈಗ ಏನಾಗಿದೆ, ಅದು ತೊಗರಸಿ ಆಗೈತೆ. ಅಲ್ಲಿ ಪ್ರಭುದೇವರು ತೊಲಗರಸಿ ಅಂದಂಥ ಜಾಗ. ಇವೆಲ್ಲವೂ ನಡೆದ ಘಟನೆಗಳಿಗೆ ನೀವು ಸುತ್ತಮುತ್ತ ಓಡಾಡಿದ್ರೆ ಇವೆಲ್ಲವೂ ನಿಮಗೆ ಕುರುಹುಗಳು ಸಿಗ್ತವೆ. ಅಲ್ಲಿ ಪ್ರಭುದೇವರು ಆಕೆಗೆ ಕಂಡು ಹೇಳ್ತಾರೆ, ನಾನು ಮಾಯಾ ಕೋಲಾಹಲ, ನಾನು ವೈರಾಗ್ಯ ಮೂರ್ತಿ, ಇದು ಸಾಧ್ಯ ಇಲ್ಲ, ನನ್ನನ್ನು ಬಯಸಲಿಕ್ಕೆ ನಿನಗೆ ಹೇಳಿದವರು ಯಾರು? ಏ ನಾನು ಮಾಯೆ ಅಂತಾಳಂತಾಕೆ. ನಾನು ಮಾಯೆ, ನಾನು ಎಂಥವರನ್ನು ಬಿಟ್ಟಿಲ್ಲ, ನಿನ್ನನ್ನು ಯಾರು ಹಿಂಗೆ ಆಡಿಸ್ತಾ ಇದ್ದಾರೆ ಅಂತ ನನಗೆ ಗೊತ್ತು, ನಿನ್ನಿದಕ್ಕೆ ನಾನು ಸೋಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವರು ಮಾಯಾ ಕೋಲಾಹಲ.
ಅಂದರೆ ವ್ಯೋಮಕಾಯ ಸಿದ್ಧರು. ಶರೀರ ಕಂಡಂಗೂ ಆಗಬಹುದು, ಕಾಣಲಾರ್ದಂಗೂ ಆಗಬಹುದು. ಅವರು ನಿಂತರೆ ನೆಲದಲ್ಲಿ ಹೆಜ್ಜೆ ಮೂಡ್ತಿರ್ಲಿಲ್ಲ, ಅವರು ನಿಂತರೆ ನೆರಳು ಭೂಮಿ ಮೇಲೆ ಬೀಳ್ತಿರ್ಲಿಲ್ಲ. ಅಂಥ ವ್ಯೋಮಕಾಯ ಸಿದ್ಧಿಯನ್ನು, ಬಯಲುಕಾಯ ಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಪ್ರಭುದೇವರು ಅಲ್ಲಿಂದ ಬಿಟ್ಟು ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ನಂತರ ಅನೇಕ ಸಿದ್ಧಪುರುಷರ ಹತ್ರ ಹೋಗ್ತಾರೆ. ಪ್ರಾರಂಭದಲ್ಲಿ ಅನೇಕ ಸಿದ್ಧಪುರುಷರ ಹತ್ರ ಅವರಿಗೂ ಸಾಧಕಾವಸ್ಥೆ, ಭಗವಂತನನ್ನು ತಿಳ್ಕೊಳ್ಬೇಕು ಅನ್ನುವಂಥ ಒಂದು ಬಯಕೆ ಇರ್ತದೆ. ಹಾಗಾಗಿ ಅನೇಕ ಗುರುಗಳನ್ನು ಹುಡ್ಕೊಂಡು ಹೋಗ್ತಾರೆ. ಕೆಲವರು ಗುರುಗಳೆಲ್ಲ ಸಿಗ್ತಾರೆ, ಅವರಿಗೆ ಸಾಕಷ್ಟು ಸಿದ್ಧಿಗಳನ್ನು ಹೇಳ್ಕೊಡ್ತಾರೆ. ಅವಾಗೆಲ್ಲ ಸಿದ್ಧಪುರುಷರು ಅಂತಿದ್ರು. ಬಸವಣ್ಣವ್ರಿಗಿಂತ ಪೂರ್ವದಲ್ಲಿ ಸಿದ್ಧಿಪುರುಷರಿದ್ದರು. ಅನೇಕ ಸಿದ್ಧಿಗಳನ್ನು, ಅಷ್ಟಮಾದಿ ಸಿದ್ಧಿಗಳನ್ನು ಕಲಿತು ಜನಗಳನ್ನು ಒಂದು ರೀತಿ ದಿಶಾಬುಲ್ ಮಾಡುವಂಥ ಒಂದು ಇದು ಇತ್ತು. ಅಕ್ಕ ಮಹಾದೇವಿ ಜೀವನದಲ್ಲೂ ಬರ್ತದೆ. ಆಕೆನೂ ಒಬ್ಬ ಬೈರಾಗಿ ಕೈಯಲ್ಲಿ ಸಿಗಬೇಕಾಗ್ತದೆ, ಸಿಗಾಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಅವನು ಹೇಳ್ತಾನೆ, ನಾ ಎಂತೆಂಥ ಸಿದ್ಧಿ ಕಲ್ತಿದ್ದೀನಿ ಗೊತ್ತೇನು? ಅದಕ್ಕೆ ಆಕೆ ಹೇಳ್ತಾಳೆ, ಆವ ವಿದ್ಯೆ ಕಲಿತರೇನು ಸಾವ ನಿಲ್ಲಿಸಬಲ್ಲಿರ. ಯಾರ್ಯಾರು ಎಷ್ಟೆಷ್ಟು ಸಿದ್ಧಿ ಕಲ್ತಿರ್ಬೋದು ಈ ಜಗತ್ತಿನಲ್ಲಿ, ಸಾಯಲಾರ್ದಂಗೆ ಯಾರ್ಯಾರು ಬದುಕ್ಯಾರೇನು? ಆವ ವಿದ್ಯೆ ಕಲಿತರೇನು ಸಾವ ನಿಲ್ಲಿಸಬಲ್ಲಿರ, ಅಸನವನ್ನು ತೊರೆದರೇನು ವ್ಯಸನ ಬಿಟ್ಟು ಇರುವಿರ, ಹುಸಿರ ಹಿಡಿದರೇನು ಬಸುರ ಕಟ್ಟಳೆಯ ಗೆಲುವಿರ. ಹುಟ್ಟು ಸಾವುಗಳನ್ನು ಗೆಲ್ಲಕ್ಕೆ ಸಾಧ್ಯ ಆಗಿದೆ ನಿಮಗೆ? ಇಂಥ ಎಲ್ಲ ಸಿದ್ಧಿಗಳನ್ನು ಶರಣರು ಒಪ್ಪೋದಿಲ್ಲ. ಅಲ್ಲಮ ಪ್ರಭುಗಳು ಸಾಧಕಾವಸ್ಥೆಯಲ್ಲಿ ಗುರುಗಳನ್ನು ಹುಡ್ಕೊಂಡು ಹೋಗ್ತಾರೆ. ಅನೇಕ ಗುರುಗಳು ಸಿಗ್ತಾರೆ, ಅವರಿಗೆ ಸಿದ್ಧಿಗಳನ್ನು ಕಲಿಸ್ಕೊಡ್ತಾರೆ. ಆದರೆ ಅದು ಯಾವುದೂ ಅವರಿಗೆ ಪರಿಪೂರ್ಣ ಅನಿಸೋದಿಲ್ಲ, ಅವರಿಗೆ ತೃಪ್ತಿಯನ್ನು ಕೊಡೋದಿಲ್ಲ. ಕೊಡದೇ ಇದ್ದಾಗ ಅವ್ರಿಗೆಲ್ಲರಿಗೂ ಗೊತ್ತಿದ್ದಿದ್ದು ಅಷ್ಟೇ, ಅವರಿಗೆಲ್ಲ ಗೊತ್ತಿದ್ದಿದ್ದು ಅಷ್ಟೇ. ಮುಂದೆ ಹುಡುಕೊಂತ ಹೀಗೆ ಬರ್ತಿರ್ಬೇಕಾದ್ರೆ ಗೊಗ್ಗಯ್ಯ ಅನ್ನುವಂಥ ಒಬ್ಬ ರೈತ, ಅವನ ತೋಟದಲ್ಲಿ ಹೀಗೆ ಅವನ ಜೊತೆ ಮಾತಾಡ್ತಾ ಕೂತಿರ್ತಾರೆ. ಅಂಥ ಸಂದರ್ಭದಲ್ಲಿ ಹಿಂಗೆ ಒಂಚೂರು ಹಿಂಗೇನೋ ಮಣ್ಣು ಕೆದರ್ತಾ ಕೂತಾಗ ಮುಂದೊಂಚೂರು ಕಳಸ ಕಾಣುತ್ತಂತವ್ರಿಗೆ. ಹಿಂಗೆ ಬಡಿತಾ ಕೂತಿರ್ತಾರೆ ನೆಲನ. ಒಳಗಡೆ ಪೊಳ್ಳಿತ್ತು ಅಂದ್ರೆ ಶಬ್ದನೇ ಬೇರೆ, ಗಟ್ಟಿ ಇತ್ತು ಅಂದ್ರೆ ಬರೋ ಶಬ್ದ ಬೇರೆ. ಅಲ್ಲೇನೋ ಇದೆ ಅಂತ ಅನಿಸ್ತದೆ. ಆಗ ಗೊಗ್ಗಯ್ಯನ ಕರೆದು ಹೇಳ್ತಾರೆ, ಇಲ್ಲೇನೋ ಇದೆ ಗೊಗ್ಗಯ್ಯ ಅಂತ. ನೋಡೋಣ ಅಂತ ತಗುತ್ತಾ ಹೋದಾಗ ಅಲ್ಲಿ ಕಳಸ ಬರ್ತದೆ. ಹಾಗೆ ಕೆಳಗಡೆ ಇದು ತೆಗಿತಾ ಹೋದಾಗ ಗೋಪುರ, ಅದ್ರ ಕೆಳಗೊಂದು ಗವಿ. ಆ ಗವಿ ಒಳಗೆ ಹೋದರೆ ಅದ್ಭುತವನ್ನು ಕಾಣ್ತಾರೆ. ಅಲ್ಲಿ ಅನಿಮಿಷಯ್ಯ ಅನ್ನುವಂಥ ಒಬ್ಬ ಶಿವಯೋಗಿ ಶಿವಯೋಗದಲ್ಲಿ ಮಗ್ನನಾಗಿದ್ದ. ಆ ಬೆಳಕು ಒಂದು ಕಾಣಿಸ್ತಾ ಇತ್ತು ಅವನ ಲಿಂಗದಲ್ಲಿ. ಆ ಲಿಂಗ ಅದನ್ನು ಎತ್ಕೊಂಡ ತಕ್ಷಣ ಅವ್ರ ಪ್ರಾಣ ಹೋಗ್ತದೆ. ಅದಕ್ಕೆ ಅವರಿಗೆ ಲಿಂಗ ಪ್ರಾಣಿ ಅಂತ ಕರೀತಾರೆ. ಅನಿಮಿಷಯ್ಯನಿಗೆ ಲಿಂಗ ಪ್ರಾಣಿ ಅಂತ ಕರೀತಾರೆ. BASAVANNAನನ್ನ ಜಂಗಮ ಪ್ರಾಣಿ ಅಂತ ಕರೀತಾರೆ. ಕೆಲವರನ್ನ ನೇತಾ ಪ್ರಾಣಿ ಅಂತ ಕರೀತಾರೆ. ಕೆಲವರನ್ನ ಪತಿ ಪ್ರಾಣಿ ಅಂತ ಕರೀತಾರೆ. ಹೆಂಗೆ ಅಂದರೆ ಅವ್ರ ಪ್ರಾಣ ಅದ್ರ ಮೇಲೆ ಅಷ್ಟು ಇಟ್ಟಿರ್ತಾರಂತವ್ರು. ಅವ್ರ ಪ್ರಾಣನ ಈಗ ನೋಡ್ರಿ, ಇಂದಿರಾ ಗಾಂಧಿ ಸತ್ಲು ಅಂದ ತಕ್ಷಣ ಎಷ್ಟೋ ಜನ ಪ್ರಾಣನೇ ಹೋಗಿರ್ತದೆ. ಅಂದ್ರೆ ಅವ್ರು ಅಷ್ಟು ಆಕೆಯನ್ನ ಪ್ರೀತಿಸ್ತಿರ್ತಾರೆ, ಗೊತ್ತಿಲ್ಲದೆ ಪ್ರಾಣ ಹೋಗಿರ್ತದೆ. ಲಿಂಗ ಪ್ರಾಣಿ ಅಂದ್ರೆ ಲಿಂಗ ಕೆಳಗಡೆ ಬಿದ್ದರೆ ಪ್ರಾಣ ಹೋಗ್ಬೇಕು ಅಂತ ಅರ್ಥ ಅಲ್ಲ. ಅವ್ರು ಆ ಲಿಂಗನ ಎಷ್ಟು ಪ್ರೀತಿಸ್ತಾರೆ ಅಂದ್ರೆ ಬಿದ್ದರೆ ಪ್ರಾಣ ಹೋಗುವಷ್ಟು ಪ್ರೀತಿಸ್ತಾರೆ. ಕೆಲವರು ಗಂಡನ್ನ ಎಷ್ಟು ಪ್ರೀತಿಸ್ತಾರೆ ಅಂದ್ರೆ ಗಂಡ ಸತ್ತ ಅಂದ ತಕ್ಷಣ ಹೆಂಡತಿ ಪ್ರಾಣ ಹೋಗಿರ್ತದೆ. ಆಕೆ ಗಂಡನನ್ನು ಅಷ್ಟು ಪ್ರೀತಿಸ್ತಿರ್ತಾಳೆ. BASAVANNAನನ್ನು ಜಂಗಮ ಪ್ರಾಣಿ ಅಂತ ಕರೀತಾರೆ. ಒಬ್ಬ ಜಂಗಮ BASAVANNAನ ಭೇಟಿ ಆಗ್ಲಿಕ್ಕೆ ಬಂದಿರ್ತಾರೆ. ಹೊರಗಡೆ ಇರ್ತಕ್ಕಂಥವ್ರು ಈಗಿನೂ ರಾಜ್ಯಸಭೆಯಿಂದ ಬಂದಿದ್ದಾರೆ. ಅವ್ರಿಗೇನು ಆಸರಿಕೆ ಬೇಸರಿಕೆ ಇರೋದಿಲ್ಲೇನು, ನೀವು ಹೋಗಿ ಆಮೇಲೆ ಬಾ ಅಂತ ಕಳಿಸಿದಾಗ BASAVANNAನ ಪ್ರಾಣನೂ ಹಿಂದೆ ಹೋಗಿತ್ತಂತೆ. ವಾಪಸ್ ಅವನ್ನ ಕರ್ಕೊಂಡು ಬಂದ ಮೇಲೆ ಅವರ ಪ್ರಾಣ ಬಂತು ಅಂತ. ಅದಕ್ಕೆ ಅವರಿಗೆ ಜಂಗಮ ಪ್ರಾಣಿ ಅಂತ ಕರೀತಾರೆ.